ಸ್ನೇಹಿತರೆ, ಡೆಲ್ಲಿಯಲ್ಲಿ ಮತದಾನ ಮುಗಿದಿದ್ದು ಇನ್ನೇನಿದ್ರೂ ಕೂಡ ರಿಸಲ್ಟ್ನತ್ತ ಎಲ್ಲರ ಗಮನ. ಇದೇ ಶನಿವಾರ ಡೆಲ್ಲಿಯ ರಿಸಲ್ಟ್ ಬರುತ್ತೆ. ದೆಹಲಿಯಲ್ಲಿ ಯಾರು ಗದ್ದುಗೆಯನ್ನು ಏರ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದರೆ ಇದೀಗ ಡೆಲ್ಲಿಯ ಎಕ್ಸಿಟ್ ಪೋಲ್ಗಳು ಹೊರಬೀಳ್ತಾ ಇದ್ದು, AAP ಯ ಹ್ಯಾಟ್ರಿಕ್ ಕನಸಿಗೆ BJP ಸರ್ಕಾರ ಬೆಂಕಿಯನ್ನ ಇಟ್ಟಿದೆ. ಡೆಲ್ಲಿಯನ್ನ ಗೆಲ್ಲಬೇಕು ಅಂತ AAP ಏನು ಕನಸನ್ನ ಕಂಡಿತ್ತಲ್ವಾ, ಇದನ್ನ ಮೋದಿ ನುಚ್ಚು ನೂರು ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಈ ಬಾರಿ ಡೆಲ್ಲಿಯಲ್ಲಿ ತಾನು ಗೆದ್ದು ಮೂರನೇ ಬಾರಿಗೆ ಅಧಿಕಾರವನ್ನ ಪಡೆಯಬೇಕು, ಅಧಿಕಾರದಲ್ಲಿ ಇರಬೇಕು ಅಂತ ಹೇಳಿ ಆಮ್ ಆದ್ಮಿ ಪಕ್ಷ ಹರಸಾಹಸವನ್ನ ಪಟ್ಟಿತ್ತು. ಆದರೆ ಇದರ ಮಧ್ಯದಲ್ಲಿಯೇ BJP ಈ ಬಾರಿಯಾದರೂ ನಾವು ಗೆದ್ದು ಡೆಲ್ಲಿಯನ್ನ ಆಳ್ಬೇಕು ಅನ್ನುವಂತಹ ಒಂದು ಮಾಡು ಇಲ್ಲವೇ ಮಡಿ ಅನ್ನುವ ಪ್ರಯತ್ನವನ್ನ ಮಾಡಿತ್ತು. ಆದರೆ ಇದರ ಮಧ್ಯದಲ್ಲಿ Congress ಏನ್ ಮಾಡ್ತು ಅಂತಂದ್ರೆ, ಆಮ್ ಆದ್ಮಿಯಿಂದ ದೂರ ನಿಂತ್ಕೊಂಡು ಪ್ರತ್ಯೇಕವಾಗಿ ಸ್ಪರ್ಧಿಸಿ Congress ಸರ್ಕಾರವನ್ನು ರಚಿಸಬೇಕು, ಡೆಲ್ಲಿಯಲ್ಲಿ ಮತ್ತೆ ನಾವು ಅಧಿಕಾರದಲ್ಲಿ ಇರಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡಿತ್ತು. ಆದರೆ ಇದೀಗ ಎಕ್ಸಿಟ್ ಪೋಲ್ಗಳು ಹೊರಬಿದ್ದಿದ್ದು BJP ಗೆಲ್ಲುತ್ತೆ, BJP ಈ ಬಾರಿ AAP ಯನ್ನು ಸೋಲಿಸಿ ಗೆಲ್ಲುತ್ತೆ ಅನ್ನುವಂತಹ ಒಂದು ಮಾಹಿತಿ ಬರ್ತಾ ಇದೆ. ಮ್ಯಾಟ್ರೀಸ್ ಎಕ್ಸಿಟ್ ಪೋಲ್ BJP ಮೂವತ್ತೈದರಿಂದ ನಲವತ್ತು ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳುವ ಮೂಲಕ ಎಲ್ರಿಗೂ ಶಾಕ್ ಅನ್ನ ಕೊಟ್ಟಿದೆ. ಇನ್ನು ಸ್ನೇಹಿತರೆ, ಈ ಬಾರಿ ಡೆಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ Congress ಮತ್ತು AAP ನಡುವೆ ಭಿನ್ನಾಭಿಪ್ರಾಯ ಹೆಚ್ಚಾಗಿತ್ತು. ಹೀಗಾಗಿ ಇದರಿಂದ Congress ಗೆ ಹೊಡೆತವಿತ್ತು ಅಂತ ಹೇಳಿ ಹೇಳಬಹುದು. ಹೀಗಾಗಿ AAP ಮತ್ತು BJP ಯ ನಡುವೆ ತುಂಬಾ ಟಫ್ ಕಾಂಪಿಟೇಷನ್ ಇತ್ತು. ಏನು ಏನು ಎಲೆಕ್ಷನ್ ಮುಗಿದ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರು ಗೆಲ್ಲಬಹುದು ಅನ್ನುವಂತಹ ಚರ್ಚೆ ಬಹಳ ಜೋರಾಗಿ ನಡೀತಾ ಇತ್ತು. ಅದರ ಪ್ರಕಾರ ಈ ಬಾರಿ BJP ಮತ್ತು AAP ನಡುವೆ ತೀವ್ರವಾದ ಪೈಪೋಟಿ ಇದೆ ಅಂತ ಹೇಳಿ ಹೇಳಲಾಗಿತ್ತು. ಇನ್ನು ಕೆಲವೊಂದು ಸಮೀಕ್ಷೆಗಳ ಪ್ರಕಾರ ಡೆಲ್ಲಿಯಲ್ಲಿ ಮೋದಿ ಈ ಬಾರಿ ಮ್ಯಾಜಿಕ್ ಮಾಡ್ತಾರೆ. ಹೌದು, ಅಂದ್ರೆ ಈ ಹಿಂದೆನೂ ಹೇಳ್ದಂಗೆ ಡೆಲ್ಲಿಯಲ್ಲಿ ಈ ಬಾರಿ ಮೋದಿ ಸರ್ಕಾರ ಬರುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಬಾರಿ BJP ಗೆ ಸ್ಪಷ್ಟ ಬಹುಮತ ಬರುತ್ತೆ ಅಂತೂ ಕೆಲವು ಸಮೀಕ್ಷೆಗಳು ಹೇಳ್ತಾ ಇವೆ. ಆದರೆ ಕೆಲವು ಸಮೀಕ್ಷೆಗಳ ಪ್ರಕಾರ AAP ಮತ್ತೆ ಗೆಲ್ಲುತ್ತೆ, ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸುತ್ತೆ ಅಂತಲೂ ಹೇಳಲಾಗ್ತಾ ಇದೆ. ಹೀಗಾಗಿ ಈ ಎರಡೂ ಪಕ್ಷಗಳ ಪೈಕಿ ಒಂದಂತೂ ಗೆಲ್ಲಿ ರಿಟೇಕ್ ಒಂದು ಪಕ್ಷವಂತೂ ಗೆಲ್ಲೋದು ಖಚಿತ ಅಂತ ಹೇಳಿ ಹೇಳಬಹುದು.